ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಸ್ನೇಹಿತರಿಗೂ ಶಿವಗಂಗಾ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ರಿ, VAಗೆ ಸಂಬಂಧಿಸಿದಂತಹ ಕೀ ಆನ್ಸರ್ಗಳನ್ನು KEA ಈಗಾಗಲೇ ಪ್ರಕಟಿಸಿದೆ. ಅಂದರೆ ಬಹಳ ವಿದ್ಯಾರ್ಥಿಗಳಿಗೆ ಕೀ ಆನ್ಸರ್ಗಳ ಬಗ್ಗೆ ಗೊಂದಲವಿತ್ತು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ತಮ್ಮ ಕೀ ಆನ್ಸರ್ಗಳ ಬಗ್ಗೆ ಗೊಂದಲವಿತ್ತು ಅಂದರೆ 4/11/2024ನೇ ಡೇಟ್ವರೆಗೂ ಬಹಳ ವಿದ್ಯಾರ್ಥಿಗಳನ್ನು ತಮ್ಮ ಆಕ್ಷೇಪಣೆಯನ್ನು KEA website ಮುಖಾಂತರ ತಿಳಿಸಿದ್ದಾರೆ. ಅದನ್ನು ತಿಳ್ಕೊಂಡು KEA ಒಂದು ಸಮಿತಿಯ ಮುಖಾಂತರ ಅದರ ಮೂಲಕ ಮತ್ತೆ ಅವರು ಅಂತಿಮ ಕೀ ಆನ್ಸರ್ಗಳನ್ನು ಕೂಡ ಪ್ರಕಟಿಸಿದ್ದಾರೆ. ಅಂದರೆ ಇವತ್ತು 27/11/2024 ಇವತ್ತು ತಮ್ಮ ಅಂತಿಮ ಕೀ ಆನ್ಸರ್ ಅಂದರೆ ತಾತ್ಕಾಲಿಕ ಪಟ್ಟಿಯನ್ನು ಕೂಡ ಹೊರಡಿಸಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ತಮ್ಮ ಅಪ್ಲಿಕೇಶನ್ ನಂಬರನ್ನು ಹಾಕಿ ಡೇಟ್ ಆಫ್ ಬರ್ತನ್ನು ಹಾಕಿದರೆ ತಾವು ಪೇಪರ್ 1 ಮತ್ತು ಪೇಪರ್ 2ನಲ್ಲಿ ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದಿರಾ ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ಮತ್ತೆ ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಗೊಂದಲವಿದೆ ತಾವೆಲ್ಲರೂ ನಾಳೆ ಅಂದರೆ 28/11/2024 ಸಂಜೆ 4 ಗಂಟೆ ಒಳಗಡೆ ತಮ್ಮ ಆಕ್ಷೇಪಣೆಯನ್ನು ಈ ಒಂದು KEA website ಮುಖಾಂತರ ತಿಳಿಸಬಹುದು ವಿದ್ಯಾರ್ಥಿಗಳೇ. ಸೊ ಯಾರೆಲ್ಲ ತಮ್ಮ ಮಾರ್ಕ್ಸ್ಗಳನ್ನು ಚೆಕ್ ಮಾಡ್ಕೊಂಡಿಲ್ಲ, ಈಗಾಗಲೇ ಕೆಳಗಡೆ ಕೊಟ್ಟಿರುವಂತಹ ನನ್ನ ಬಯೋನಲ್ಲಿ ಈ ಲಿಂಕನ್ನು ಉಪಯೋಗಿಸ್ಕೊಂಡು ತಾವು ಎಷ್ಟು ಮಾರ್ಕ್ಸ್ ಪಡೆದುಕೊಂಡಿದ್ದೀರಾ ಅಂತ ಹೇಳಿ ಗೊತ್ತಾಗುತ್ತೆ. ಎಲ್ಲರೂ ನೋಡ್ಕೊಳ್ಳಿ. ಯಾರೆಲ್ಲ ಈ ನನ್ನ ಚಾನಲ್ ನೋಡ್ತಾ ಇದ್ದೀರಾ ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.